ನೋಡಿ ಅಮ್ಮ, ನೀವು ಹೊಲದ ಮೇಲೆ ನೀವು ಕೋರ್ಟಿಗೆ ಹಾಕಿದ್ದೀರಾ ಇವಾಗ ಸರಿ, ಆದರೆ ನೀವು ಇವಾಗ ಕೋರ್ಟಿಗೆ ಹಾಕಿರೋದ್ರಿಂದನ ಅದು ಇವಾಗ 100% ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನೀಗ ಮುಂಚೆಗೆ ಹೇಳ್ಬಿಡ್ತೀನಿ, ಸುಮ್ಮನೆ ನಿಮ್ಮ ಹತ್ರ ದುಡ್ಡೆಲ್ಲ ಖರ್ಚು ಮಾಡಿಸ್ಬಿಟ್ಟು ಆಗಲ್ಲ ಅಂತೇಳಿ ಆಮೇಲೆ ಹೇಳಿದ್ರೆ ನಿಮಗೆ ಬೇಜಾರಾಗುತ್ತೆ. ನೀವು ಮುಂಚೆಗೆ ಹೇಳಬೇಕಾಗಿತ್ತು ಸರ್ ಅಂತ ನಿಮಗೆ ಅನಿಸುತ್ತೆ. ಈಗ ನಾನು ಹೇಳ್ತೀನಿ, 100ಕ್ಕೆ 50% ಆದರೂ ಆಗ್ಬೋದು, ಆಗ್ದಲೇ ಇರ್ಬೋದು. 50% ನಾನು ಗ್ಯಾರಂಟಿ ಕೊಡ್ತೀನಿ ನಾನು. ಆಮೇಲೆ ಮತ್ತೆ ಸರ್ ಹಿಂಗೆ ಆಯ್ತು ಅಂತ ಹೇಳಿ ಹೇಳಿದ್ರೆ ನಾನು ಕೇಳಲ್ಲ. ಇವಾಗ ನೀವು ಹಾಕಿದ್ದೀರಾ, ನಿಮ್ಮ ಹತ್ರನೂ ಸೈನ್ ಹಾಕಿಸ್ಕೊಂಡು ಹೋಗ್ತೀನಿ, ಅವ್ರ ಹತ್ರನೂ ಸೈನ್ ಹಾಕಿಸ್ಕೊಂಡು ಹೋಗ್ತೀನಿ. ಯಾವತ್ತು ನಿಮಗೆ ಡೇಟ್ ಇರುತ್ತೆ ಕೋರ್ಟು ಅವತ್ತು ಬನ್ನಿ ಬನ್ನಿ, ಅದೇನು ಕೋರ್ಟಲ್ಲಿ ಅದೇನು ಡಿಸಿಷನ್ ಆಗುತ್ತೆ ಅಂತೇಳಿ. ಒಂದೇ ಸತಿಗೆ ಆಗಲ್ಲ ಯಾವುದೂ.
ಇಲ್ಲ ಸರ್, ಖಂಡಿತ ಹಾಗೆ ಆಗುತ್ತೆ, ಅದು ಆಗುತ್ತೆ ಸರ್. ಅದು ಅವಳು ಅವಾಗಿನ ಎಷ್ಟಿದ್ಲು ಅವಳು, ಅವಳಿಗೆ ಎಲ್ಲಿಂದ ಬಂತು ಆದಾಯ? ಅವಳು ತಗೊಂಬಕ್ಕೆ ಎಲ್ಲಿಂದ ಬಂತು? ನಮ್ಮ ಅಪ್ಪ ಕೊಟ್ಟಿರೋ ಅಂಥ ದುಡ್ಡೇ ತಗೊಂಡಿರೋದು ಅವಳು. ನಮ್ಮ ಅಪ್ಪ ಕೊಟ್ಟಿರೋ ಅಂಥ ದುಡ್ಡಲ್ಲಿ ತಗೊಂಡಿರೋದು. ಎಷ್ಟನೇ ಇಸ್ವಿಯಲ್ಲಿ ರಿಜಿಸ್ಟರ್ ಆಗೈತೆ, ಅವಳಿಗೆ ಎಲ್ಲಿಂದ ಬಂತು ದುಡ್ಡು ಎಲ್ಲ ಎನ್ಕ್ವೈರಿ ಮಾಡ್ತಾರೆ ಸರ್. ಹಾಗೆ ಆಗುತ್ತೆ ಖಂಡಿತ. ನಮ್ಮ ಹೆಸರು ನಮಗೂ ಭಾಗ ಬಂದೇ ಬರುತ್ತೆ ಸರ್. ಅದೆಷ್ಟು ಖರ್ಚಾಗುತ್ತೋ ಆಗಲಿ ಸರ್, ನಾನು ಬಿಡೋದಿಲ್ಲ. ಅದೆಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ, ನಾನು ಬಿಡೋದಿಲ್ಲ ಸರ್. ಅವ್ರ ಮನೆ ಅಲ್ಲೇ ಎದುರಿಗಿರೋದು, ಅವಳ ಹತ್ರನೂ ಸೈನ್ ಹಾಕಿಸ್ಕೊಂಡು ಹೇಳೋಗಿ ಸರ್. ಡೇಟ್ ಕಳಿಸ್ತೀವಿ, ಅವಾಗ ಬರಬೇಕು, ಕೋರ್ಟ್ ಇರುತ್ತೆ, ಕೋರ್ಟ್ ಇದ್ದಾಗೆಲ್ಲ ಕೋರ್ಟಿಗೆ ಬರಬೇಕಾಗುತ್ತೆ ನೀವು ಅಂತೇಳಿ ಮಾತಾಡಿ ಸರ್ ಅವ್ರ ಹತ್ರ.
ಅಲ್ಲ ಸರ್, ಎಷ್ಟು ದಿವ್ಸಕ್ಕೆ ಆಗ್ಬೋದು ಅಂದಾಜು? ಇಷ್ಟು ದಿವ್ಸಕ್ಕೆ ಅಂತ ಹೇಳಿ ಇರುತ್ತಲ್ಲ ಸರ್, ಎಷ್ಟು ದಿವ್ಸಕ್ಕೆ ಆಗ್ಬೋದು ಸರ್ ಅದು?
ನೋಡಿಯಪ್ಪ, ಇಷ್ಟು ದಿನಕ್ಕೆ ಅಂತ ಹೇಳೋಕ್ಕಾಗಲ್ಲ. ನೀವು ಒಂದೇ ಸತಿಗೆ ಬರ್ತೀರಲ್ಲ, ಒಂದೇ ಸತಿಗೆ ಡಿಸಿಷನ್ ಆದರೂ ಆಗ್ಬೋದು. ವರ್ಷಾನುಗಟ್ಟಲೆ ಟೈಮ್ ಎಳಿತೈತೆ ಇಂಥ ಜಮೀನು ವಿಷಯದಲ್ಲಿ. ಒಬ್ರದ್ದು 10 ವರ್ಷ ಆದಮೇಲೆ ಆಗಿದೆ, 5 ವರ್ಷ ಆದಮೇಲೆ ಆಗಿದೆ, 3 ವರ್ಷ ಆದಮೇಲೆ ಆಗಿದೆ. ಎಷ್ಟು ಭಾಳ ಟೈಮ್ ತಗೊಳುತ್ತೆ ಕೋರ್ಟಿಂದ. ಹಿಂಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಎಷ್ಟು ಟೈಮ್ ತಗೊಳುತ್ತೆ ಅಂತ. ಬೇಗ ಆದರೂ ಆಗ್ಬೋದು, ಲೇಟ್ ಆದರೂ ಆಗ್ಬೋದು. ಈ ಥರ ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವರು ಡೇಟ್ ಕೊಡ್ತಾ ಇರ್ತಾರೆ, ಆ ಡೇಟಾಗಿ ಬರಬೇಕು ಕೋರ್ಟಿಗೆ, ಕೋರ್ಟಿದ್ದ ಕೋರ್ಟಿಗೆ ಬರಬೇಕು, ಇಬ್ಬರು ಬರಬೇಕು. ಅದೇನು ಮಾತಾಡಿಕೊಂಡು ಅದು ಎಷ್ಟು ದಿವಸಕ್ಕೆ ಅದು ನಿರ್ಧಾರ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಿಂಗೆ ಎಳಿತಾ ಇರ್ತಾರೆ. ನಾವು ನಿಮಗೆ ಆದಷ್ಟು ನೀವು ನಮಗೆ ಲಾಯರ್ ನೀವು ಇಟ್ಟಿದ್ದೀರಾ, ಅವರೊಬ್ರನ್ನ ಲಾಯರ್ನ ಇಟ್ಟಿರ್ತಾರೆ. ಹಿಂಗೆ ಕೋರ್ಟ್ ಇದ್ದಾಗ ಬರ್ತಾ ಬರ್ತಾ ಹೋಗ್ತಾ ಹೋಗ್ತಾ ಅದು ಯಾವಾಗ ಡಿಸೈಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಕೋರ್ಟ್ ಅದು ಯಾವಾಗ ತೀರ್ಮಾನ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ, ಇವಾಗಲೇ ಅಂತ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ನಾವು ದುಡ್ಡೆಲ್ಲ ಕೊಟ್ಟಿರ್ತೀವಲ್ಲ, ಅದಕ್ಕೆ ಇಂಥ ಇಂಥ ದಿನದಾಗ ಆಗುತ್ತೆ ಅಂತ ಹೇಳಿ ನೀವು ಕರೆಕ್ಟಾಗಿ ನಮಗೆ ಎಲ್ಲ ಹೇಳ್ಬೇಕು ಸರ್. ನೀವೆಲ್ಲ ಈಗ ಕೇಳ್ಬೇಕಲ್ಲಿ. ನೀವು ಲಾಯರಲ್ಲ, ನಾವು ನಿಮ್ಮನ್ನೇ ಕೇಳೋದು.
ಈಗ ನಾವು ಏನೋ ನಿಮ್ಮ ಪರವಾಗಿ ಮಾತಾಡ್ತೀವಿ, ನೀವು ಲಾಯರ್ನ ಇಟ್ಟಾಗ ನಿಮ್ಮ ಕಡೆಯವ್ರನ್ನ ಇಟ್ಟಾಗ ನಿಮ್ಮ ಕಡೆ ಮಾತಾಡ್ತಾರೆ, ಅವ್ರ ಕಡೆಯವ್ರನ್ನ ಇಟ್ಟಾಗ ಅವ್ರ ಕಡೆ ಮಾತಾಡ್ತಾರೆ. ಇಬ್ಬರು ಒಬ್ಬೊಬ್ರು ಲಾಯರ್ ಇಟ್ಟಿರ್ತಾರೆ ಅಷ್ಟೇ. ನಾವು ಹೇಳೋಕ್ಕಾಗಲ್ಲ, ಅದೆಲ್ಲ ಕೋರ್ಟಲ್ಲಿ ಡಿಸೈಡ್ ಆಗೋದು. ಅದೆಲ್ಲ ನ್ಯಾಯಾಧೀಶರ ಜಡ್ಜಿಂದ ಅದೆಲ್ಲನ ಡಿಸೈಡ್ ಆಗೋದು. ನಾವೆಲ್ಲ <laughs> ಹೇಳೋಕ್ಕಾಗಲ್ಲ ಆ ರೀತಿ ಎಲ್ಲನ. ಯಾವಾಗಂತ ಹೇಳೋಕ್ಕಾಗಲ್ಲಮ್ಮ. ಆ ರೀತಿ ಎಲ್ಲ ಇಲ್ಲ ಕಾನೂನು. ಅದೇನೈತೆ ಕಾನೂನು ಪ್ರಕಾರ ಅದು ಅದೇ ಆಗೋದು. ಸರಿ ಆಯ್ತು, ಅವ್ರ ಮನೆಯಲ್ಲಿ ನಾನು ಇವಾಗ ಅವ್ರ ಹತ್ರ ಸೈನ್ ಹಾಕ್ಸ್ಕೋಬೇಕು.
ಎಲ್ಲ ಎದುರಿಗೈತೆ, ಹೋಗಿ ಸರ್.
ನಮ್ಮ ಹೇಳಿರ್ತೀನಿ ಈಗಲೇ. ಮತ್ತು ಸರ್, ಅದು ನನಗೆ ದುಡ್ಡು ಅಮೌಂಟ್ ವಾಪಸ್ ಕೊಡಿ, ಅದೆಲ್ಲ ನಾವೇನು ತಗೊಳ್ಳೋದಿಲ್ಲ. ಅದೇನು ಗೌರ್ಮೆಂಟಿಂದ ಏನು ಫೀಸ್ ಐತೆ ಅದನ್ನೆಲ್ಲ ನಾವು ಅಲ್ಲಿ ಕೋರ್ಟಿಗೆ ಕಟ್ತೀವಿ. ಕೋರ್ಟಿನ ಫೀಸ್ಗಳೆಲ್ಲ ಇರ್ತವೆ, ಅದನ್ನೆಲ್ಲ ನಾನು ಅಲ್ಲಿ ಕಟ್ತೀನಿ. ಮತ್ತು ಸರ್, ನಮಗೆ ದುಡ್ಡು ವಾಪಸ್ ಕೊಡಿ, ನಮಗೆ ಜಮೀನು ಆಗಲಿಲ್ಲ ಅಂತೇಳಿ ನನ್ನೇನು ಕೇಳೋ ಆಗಿಲ್ಲ. ಏನು ನಾವು ನಿಮ್ಮ ಪರ ನಿಂತ್ಕೊಂಡು ನಾವು ಕೋರ್ಟಲ್ಲಿ ವಾದ ವಿವಾದ ಮಾಡ್ಬೋದು ಅಷ್ಟೇ. ಆದರೆ ನಾವು ಮತ್ತೆ ದುಡ್ಡು ವಾಪಸ್ ಕೊಡೋದಾಗಿರ್ಬೋದು, ಮತ್ತು ನಾವು ನೀವು ನಮಗೆ ಕೊಡ್ಸೋಕ್ಕಾಗಲಿಲ್ಲ ಅಂತ ನಮ್ಮನ್ನು ಕೇಳೋದು ಅದೆಲ್ಲ ಆಗಿಲ್ಲ, ಅದೆಲ್ಲ ಏನಿಲ್ಲ. ಇದು ಈಗ ಪಿತ್ರಾರ್ಜಿತ ಆಸ್ತಿ ಆಗಿದ್ರೆ 100% ನಾನು ನಿಮಗೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೆ. ಇದು ಪಿತ್ರಾರ್ಜಿತ ಆಸ್ತಿ ಆಗಿಲ್ಲ, ತಂದೆ ಆಸ್ತಿನೂ ಆಗಿಲ್ಲ. ಇದು ಬೇರೆಯವ್ರ ಕಡೆಯಿಂದ ಅವ್ರ ಹೆಸ್ರಿಗೆ ಮಾಡಿಸ್ಕೊಂಡಿರೋದ್ರಿಂದನ ತಂದೆ ಆಸ್ತಿ ಆಗಿದ್ರು ನಾನು ಹೆಂಗೋ ನಾನು ನಿಮಗೆ 100% ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದೆ. ನಾನು ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ, ಮತ್ತೆ ನೀವು ನನ್ನ ಕೇಳೋ ಆಗಿಲ್ಲ.
ಸರಿ ಆಯಿತು ಸರ್. ಹಾಂ, ನಮಗೆ ನಂಬಿಕೆ ಐತೆ ಸರ್, ಆಗುತ್ತೆ ಅಂತೇಳಿ. ಹೋಗಿ ಸರ್. ಹಾಂ, ಅವಳ ಹತ್ರ ಸೈನ್ ಹಾಕಿಸ್ಕೊಳ್ಳಿ. ನಮಗೆ ನಂಬಿಕೆ ಐತೆ ಬಿಡಿ ಸರ್. ಅದೆಷ್ಟು ಖರ್ಚಾಗುತ್ತೋ ಆಗಲಿ, ಎಷ್ಟು ದಿನ ಆಗುತ್ತೋ ಆಗಲಿ, ನಾನು ಕೋರ್ಟಿಗೆ ಹಾಕಿ ಓಡಾಡ್ತೀನಿ ಬಿಡಿ ಸರ್.
ಸರಿ ಆಯಿತು, ಓಕೆ.
ಅಲ್ಲ, ಇಂಥ ದಿನ ಅಂತ ಹೇಳಿದ್ರೆ ಚೆನ್ನಾಗಿರುತ್ತಪ್ಪ ನಮಗೆ. ಎಷ್ಟು ವರ್ಷ ಆಗುತ್ತೆ ಅಂತ ಹೇಳ್ತಾರೆ ಅವರು. ಆ ವರ್ಷದ ತನಕ ಇರೋರು ಯಾರು, ಸಾಯೋರು ಯಾರು? ಹಾಗೆ ಮತ್ತೆ ಕೋರ್ಟಿಂದ ಏನು ಅನ್ಕೊಂಡಿದ್ಯಾ ನೀನು? ಕೋರ್ಟಿಂದೇನು ಅಷ್ಟು ಸುಲಭವಾಗಿ ಬಗೆಹರಿಯಲ್ಲ. ಹಾಂ, ಕೋರ್ಟು ಅಂತಂದರೆ ಎಲ್ಲ ಹೆದ್ರ್ಕೊಂತಾರೆ ಕೋರ್ಟ್ಗೆ ಹೋಗ್ಬೇಕು ಅಂದರೆ. ಏ ಭಾಳ ಕಷ್ಟ. ಆದರೂ ನಾನು ಬಿಡಬಾರ್ದು. ಏನು ಹೋಗಿ ತಗೊಂಬಕ್ಕೇನು, ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ, ನಮ್ಮ ಹೆಸ್ರಿಗೆ ಹಾಗೆ ಆಗುತ್ತೆ, ಖಂಡಿತ ಆಗುತ್ತೆ. ಯಾವ ವಯಸ್ಸಲ್ಲಿ ಅವಳೆ ರಿಜಿಸ್ಟರ್ ಆಗಿತ್ತು, ಅವಳು ಎಲ್ಲಿಂದ ದುಡ್ದಿದ್ಲು ಎಲ್ಲ ವಿಚಾರಣೆ ಮಾಡ್ತೀವಿ, ಎಲ್ಲ ನಾವೆಲ್ಲ ಕೇಳ್ತೀವಿ. ಅವಳಿಗೆ ಆ ವಯಸ್ಸಲ್ಲಿ ದುಡ್ಡು ತಗೊಳಕ್ಕೆ ಅವಳಿಗೆ ದುಡ್ಡು ಎಲ್ಲಿಂದ ಬಂತು? ನಮ್ಮಪ್ಪ ಕುರಿ ಮಾರಿ ಅವತ್ತು ದುಡ್ಡು ಕೊಟ್ಟಿರೋದ್ರಿಂದಲೇ ಅವಳು ಅವತ್ತು ಕುರಿಯಾಗೆಲ್ಲ ದುಡ್ದು ನಮ್ಮಪ್ಪ ಸಂಪಾದನೆ ಮಾಡಿ ಕೊಟ್ಟು ಅವಳ ಹೆಸರಿಗೆ ಮಾಡಿಸಿರೋದು ಅವತ್ತು. ಹಾಂ, ನಮ್ಮ ಅಪ್ಪನ ಹೆಸ್ರಿಗೆ ಮಾಡಿಸ್ಕೊಂಡಿಲ್ಲ, ನಮ್ಮಪ್ಪ ಮಿಸ್ ಆಗಿ ಅವಳ ಹೆಸ್ರಿಗೆ ಮಾಡಿಸೈತೆ ಅಂತ ವಾದ ಮಾಡೋದು. ಹಾಗೆ ಆಗುತ್ತೆ ಬಾ. ಅವಳಿಗೆ ಯಾವ ವಯಸ್ಸಲ್ಲಿ ಅದು ರಿಜಿಸ್ಟರ್ ಆಗೈತೆ ಎಲ್ಲ ನೋಡಬೇಕು. ಎಲ್ಲ ನೋಡಿ ಅದೇನು ಎಲ್ಲನ ತಿಳ್ಕೊಬೇಕು. ತಿಳ್ಕೊಂಡು ನಾವೆಲ್ಲ ಮಾತಾಡ್ತೀವಿ, ಬಿಡಲ್ಲ. ಓಹೋ ಬಾ ನೋಡೋಣ ಅದೇನಾಗುತ್ತಾ ಆಗಲಿ.
ಹಂಗಾಗುತ್ತೆ ಅಷ್ಟೇ. ಆಗುತ್ತೆ. ಅದು ಯಾವ ವಯಸ್ಸಲ್ಲಿ ಅವರು ರಿಜಿಸ್ಟರ್ ಆಗಿದೆ, ಅವ್ರಿಗೆ ಎಲ್ಲಿಂದ ಬಂದಿತ್ತು ಅಷ್ಟೊಂದು ಅಮೌಂಟು, ತಗೊಂಬಕ್ಕೆ ಹೊಲ ಎಲ್ಲಿಂದ ಬಂತು ಎಲ್ಲ ಗೊತ್ತಾಗುತ್ತೆ ಅಲ್ಲಿ. ರಿಜಿಸ್ಟ್ರು ಮಾಡಿರೋ ಹತ್ರ ಗೊತ್ತಾಗುತ್ತೆ, ಇಷ್ಟನೇ ಇಸ್ವಿಲಿ ರಿಜಿಸ್ಟ್ರ್ ಆಗೈತೆ ಎಲ್ಲ ಗೊತ್ತಾಗುತ್ತೆ.
ಸರಿ ಆಯ್ತು ಬಾ. ಇವಾಗ ಸೈನ್ ಹಾಕ್ಸ್ಕೊಂಬಕ್ ಹೋಗ್ಯಾರಲ್ಲ, ಕೋರ್ಟ್ಗೆ ಹಾಕಲ್ಲ ಅನ್ಕೊಂಡಿದ್ಲು, ಇವಾಗ ಗೊತ್ತಾಗುತ್ತೆ ಕೋರ್ಟ್ಗೆ ಹಾಕ್ಯವ್ರೆ ಅಂತ ಅವಳಿಗೆ. ಬಾ ನೋಡೋಣ ಅದೇನಾಗುತ್ತಾ ಆಗಲಿ. ಸಾಕಾಗುತ್ತೆ ಇವಾಗ ಟೈಮ್ ಆಗ್ಲಿ ಇಬ್ಬರಳಿಗೂ. ಹ್ಞೂ ನಡಿಯಮ್ಮ, ಒಳಗೆ ಹೋಗೋಣ ಸುಮ್ಮನೆ. ನಾವಿದ್ರೆ ಅವಳಿಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ನಮ್ಮನ್ನು ನೋಡಿ. ಹೆಂಗ ಅಂತ ಇನ್ನೇನು ಮಾಡೋಣ ನಾವು? ಹೆಂಗ ಬಾಡಿಗೆ ಮನೆ ಆಗಲಿ ಹೆಂಗ ನಿಮ್ದಿಗಿದೀವಿ ಬಾ.
ಯಾರಿದ್ದೀರಮ್ಮ ಮನೇಲಿ? ಯಾರಿದ್ದೀರಾ?
ಯಾರು ಬೇಕಾಯ್ತು ಸರ್?
ನಮಸ್ತೆ ಅಮ್ಮ, ಲಾಯರ್ ಪ್ರಕಾಶ್ ಅಂತ ಹೇಳಿ ನಾನು. ಈಗ ನಿಮಗೆ ಜಮೀನ್ ಮೇಲೆ ರೀತಾ ಅವರು, ರೀತಾ ಅವರು ಅಂತಂದರೆ ನಿಮ್ಮ ತಂಗಿನ ಅವರು?
ಥೂ, ಅವಳನ್ನು ನನ್ನ ತಂಗಿ ಅಂತ ಹೇಳೋಕ್ಕೆ ಆಗಲ್ಲ ಸರ್. ಹ್ಞೂ, ಏನೋ ಒಂದೇ ಹೊಟ್ಟೆ ಹುಟ್ಟಿದ್ಕೆ ತಂಗಿ ಅಂತ ಹೇಳ್ಬೋದು ಅಷ್ಟೇ. ಯಾವ ತಂಗಿ ಅಕ್ಕ ತಂಗಿ ಎಂಬ ಪ್ರೀತಿ ವಿಶ್ವಾಸ ಏನೂ ಇಲ್ಲ ಸರ್.
ಅಲ್ಲ, ನೀವು ಹೇಳ್ಬೋದು ನಮ್ಮ ತಂಗಿ ಅಲ್ಲ ಅಂತ ಹೇಳಿ. ಅವರು ನಿಮ್ಮ ಆಸ್ತಿ ಮೇಲೆ ಕೋರ್ಟಿಗೆ ಹಾಕಿದ್ದಾರೆ. ಅದು ನಮ್ಮಪ್ಪ ತಗೊಂಡಿರೋಂಥ ಜಮೀನು ಅವಳ ಹೆಸ್ರಿಗೆ ಮಾಡಿಸಿದ್ದಾರೆ. ಅದರಲ್ಲಿ ಇವಾಗ ನನ್ನ ತಮ್ಮನಿಗೂ ನನಗೂ ಭಾಗ ಬರಬೇಕು, ಅದರಲ್ಲಿ ಮೂರು ಭಾಗ ಆಗಬೇಕು ಆ ಹೊಲದಲ್ಲಿ ಅಂತ ಹೇಳಿ ಅವರು ಕೋರ್ಟ್ಗೆ ಹಾಕಿದ್ದಾರೆ. ಇವಾಗ ನಾವು ಅದನ್ನು ಕೋರ್ಟಲ್ಲೆಲ್ಲನ ಅವರು ಕೊಟ್ಟಿದ್ದಾರೆ. ಅದಕ್ಕೆ ಕೋರ್ಟ್ ಇಂಥ ದಿನ ಅಂತ ಹೇಳಿ ಇರುತ್ತೆ. ನೀವು ಬಂದು ಅದೇನು ಕೋರ್ಟಲ್ಲಿ ಅದೇನು ತೀರ್ಮಾನ ಆಗುತ್ತೆ ಅಂತ ಹೇಳಿ ಬರಬೇಕಮ್ಮ, ಕೋರ್ಟಿಗೆ ಓಡಾಡಬೇಕಾಗುತ್ತೆ. ನೀವು ಸೈನ್ ಹಾಕಬೇಕಾಗುತ್ತೆ ಒಂದು ಇಲ್ಲಿ.
ಸೈನ್ ಏನಕ್ಕೆ ಸರ್ ಸೈನ್ ಹಾಕಬೇಕು?
ಅವರು ಇವಾಗ ನಿಮಗೆ ಹೊಲದ ಮೇಲೆ ಕೋರ್ಟ್ಗೆ ಹಾಕಿದಾರಲ್ಲ, ಅದ್ರ ನಾವು ನಾವು ಬರ್ತೀವಿ ಕೋರ್ಟ್ಗೆ ಅಂತ ಹೇಳಿ ನಾನೆಲ್ಲ ಸೈನ್ ಹಾಕಿಸ್ಕೊಂಡು ಹೋಗಬೇಕು. ಎಲ್ಲ ವಿಚಾರಣೆ ಮಾಡಿದ್ವಿ, ಅವ್ರಿಗೂ ಹೇಳಿದ್ದೀವಿ. ಈಗ ನೀವು ನಿಮ್ಮ ಕಡೆಯವ್ರನ್ನ ಯಾರನ್ನಾದರೂ ಲಾಯರ್ ನೀಡೋ ಹಾಗಿದ್ರೆ ನೀವು ಲಾಯರ್ ನೀಡಿ. ಅವರು ಇವಾಗ ನಮ್ಗೆ ಹೇಳಿದ್ದಾರೆ, ಅದಕ್ಕೆ ನಾನು ನಿಮಗೆ ಸೈನ್ ಹಾಕಿಸ್ಕೊಂಡು ಹೋಗಕ್ಕಂತ ಬಂದಿದ್ದೀನಿ. ನೀವು ಬೇಕಾದರೆ ನೀವು ಹಾಕಬೇಕು, ಅವರು ಹಾಕಬೇಕು, ಇಬ್ಬರು ಹಾಕಿ ಇಬ್ಬರು ಓಡಾಡಬೇಕಾಗುತ್ತೆ. ಇಬ್ಬರು ಓಡಾಡಿದ್ರೆ ಅದು ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲ ಅಂತಂದ್ರೆ ನೀವು ಅವರು ಕೂತ್ಕೊಂಡು ಏನು ಬಗೆಹರ್ಕೊಂಡು ಬಗೆಹರ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳೋದಾದ್ರೆ ಬಗೆಹರಿಸ್ಕೋಬೋದು. ಅದಕ್ಕೇನೆ ಸೈನ್ ಹಾಕಿ.
ಸೈನ್ ಹಾಕಲ್ಲ ತಡೀರಿ ಸರ್, ನನ್ನ ಮಗಳ ಇದ್ದಾಳೆ ಕರಿತೀನಿ. ಅನೇ ಅನೇ ಬಾರಮ್ಮ ಇಲ್ಲಿ. ಯಾರಮ್ಮ ಅವರು? ಯಾರ ಲಾಯರ್ ಅಂತೆ ನೋಡಮ್ಮ. ಹ್ಞೂ, ಯಾತ ಸೈನ್ ಹಾಕ್ರಿ, ಅವ್ರು ಕೋರ್ಟ್ಗೆ ಹಾಕ್ಯವ್ರೆ ಅಂತೇಳಿ ಬಂದವ್ರೆ. ಅದಕ್ಕೆ ನೋಡೋದೇನು, ನಾನು ಅದಕ್ಕೆ ಸೈನ್ ಹಾಕಲಿಲ್ಲ ಸರ್. ಏನು ವಿಚಾರವಾಗಿ ಅವರು ಕೋರ್ಟ್ಗೆ ಹಾಕಿರೋದು? ಏನಂತ ಹಾಕಿದ್ದಾರೆ ಸರ್? ಯಾವ ಆಸ್ತಿ ಮೇಲೆ ಹಾಕಿದ್ದಾರೆ? ಅದು ಪಿತ್ರಾರ್ಜಿತ ಆಸ್ತಿ ಅಲ್ಲ ಸರ್, ಅದು ತಂದೆ ಆಸ್ತಿನೂ ಅಲ್ಲ, ನಮ್ಮಮ್ಮ ತಗೊಂಡಿರೋಂಥ ಜಮೀನು ಸರ್ ಅದು.
ತಗೊಂಡಿರೋ ಅಂಥ ಜಮೀನೇನೆ. ಅವರು ಇವಾಗ ನನಗೆ ಇದ್ರಲ್ಲಿ ಭಾಗ ಬರಬೇಕು. ಅವಾಗಿನ ವಯಸ್ಸಿನಲ್ಲಿ ಅವ್ರಿಗೆ ತಗೊಳ್ಳೋಕೆ ದುಡ್ಡು ಎಲ್ಲಿಂದ ಬಂತು? ನಮ್ಮಪ್ಪ ದುಡ್ದು, ಅವ್ರು ದುಡ್ದು ತಗೊಂಡು ಅವಳ ಹೆಸ್ರಿಗೆ ಮಾಡಿಸಿರೋದು ಅದು ಅಂತ ಹೇಳಿ ಅವರು ಹಾಕಿದ್ದಾರೆ. ಇವಾಗ ನೋಡಿ ನೋಡಿ ಓದ್ಬಿಟ್ಟು ನೀವು ಸೈನ್ ಹಾಕಿ ನೋಡಿ. ನೀವು ಕುತ್ಕೊಂಡು ಮಾತಾಡಿಕೊಂಡು ಡಿಸೈಡ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋಬೋದು. ಸುಮ್ಮನೆ ಇದು ಎಲ್ಲನ ಕೋರ್ಟು ಅದು ಇದು ಅಂತಂದರೆ ಭಾಳ ದಿನ ಆಗುತ್ತೆ, ಸುಮ್ಮನೆ ದುಡ್ಡು ಖರ್ಚು. ನಾವು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ನಾ ತಗೊಂಡಿರೋಂಥ ಜಮೀನು ಸರ್ ಅದು. ಹ್ಞೂ, ಯಾರು ಕೋರ್ಟ್ಗೆ ಹಾಕಿ ಅದೇನು ತಿರಿಕೆಂತ ತಿರಿಕೆಂಬ್ಲೇಳು. ಏನು ಹಾಕ್ಬೇಡಮ್ಮ. ಅಲ್ಲ ಸರ್, ಇಲ್ಲಿ ಜಮೀನಂತ ಬರ್ದಿಲ್ಲ, ಕುರಿಗಳ ಮೇಲೆಲ್ಲ ಹಾಕಿದಾರಲ್ಲ. ಇದು ನಮ್ಮಪ್ಪ ತಗೊಂಡಿರೋಂಥ ಕುರಿಗಳು ಸರ್. ನಮ್ಮಪ್ಪ ಮೊದಲಿಂದಲೂ ಅವರು ಕುರಿ ಕಾದಿದ್ದಾರೆ. ಹಾಂ, ಕುರಿ ಮೇಲೂ ಹಾಕಿದಾರಲ್ಲ ಕೋರ್ಟಿಗೆ. ಹಾಂ, ಕುರಿನೂ ಬೇಕು ಅಂತ ಹೇಳಿ ಹಾಕಿವ್ರು. ಜಮೀನ್ ಮೇಲಲ್ಲ, ಕುರಿ ಮೇಲೂ ಹಾಕಿದ್ದಾರೆ ಕಣಮ್ಮ. ಎಷ್ಟಿರಬೇಡ, ನಮ್ಮಪ್ಪ ಸಂಪಾದನೆ ಮಾಡಿರೋ ಕುರಿ ಎಲ್ಲ ನಾವು ಮಾರ್ಕೊಂಡು ತಿಂದು ಇವಾಗ ನಮ್ಮ ಕುರಿ ಮೇಲೂ ಕೋರ್ಟಿಗೆ ಹಾಕಿ ಹಾಕ್ಬೇಡ ಕಣಮ್ಮ ಸೈನ. ಹಾಕಲ್ಲ ಸರ್ ಸೈನ, ತಗೊಳ್ಳಿ.
ಸೈನ್ ಹಾಕಿ, ಏನಾಗೋದಿಲ್ಲ, ಸೈನ್ ಹಾಕಿ ಫಸ್ಟ್ ನೀವು.
ಇಲ್ಲ ಸರ್, ಹಾಕಲ್ಲ. ನೀವೇನಾಗಲ್ಲ ಅಂತ ನೀವು ಹೇಳ್ಬೋದು. ನಾನು ಎಜುಕೇಟೆಡ್ ಸರ್, ನಾನು ಇವತ್ತು ಡಾಕ್ಟರ್ ಆಗಿದ್ದೀನಿ. ಹಾಂ, ನನಗೂ ಅರ್ಥ ಆಗ್ತಾ ಇದೆ. ಅದು ಹೆಂಗೆ ಸೈನ್ ಹಾಕ್ಲಿ ಸರ್? ಜಮೀನ್ ಮೇಲೆ ಹಾಕಿದ್ರೆ ನಾವು ಸೈನ್ ಹಾಕ್ತಿದ್ವಿ, ಜಮೀನ್ ಮೇಲೆ ಹಾಕಿಲ್ಲ ನಾವು. ಯಾವುದಕ್ಕೂ ನಾವು ಸೈನ್ ಹಾಕಲ್ಲ. ಅದು ನಮ್ಮಮ್ಮ ಮಾಡ್ಕೊಂಡಿರೋಂಥ ಆಸ್ತಿ ಸರ್ ಅದು. ಹಾಂ, ಕುರಿ ಮೇಲೆ ಹಾಕಿದ್ದಾರೆ ಅಂತಂದ್ರೆ, ಹಂಗಾದ್ರೆ ಇವ್ರು ಮಾಡಿರೋದ್ರ ಮೇಲೆಲ್ಲ, ನಮ್ಮಪ್ಪ ನಮ್ಮಮ್ಮ ಸಂಪಾದನೆ ಮಾಡಿರೋದ್ರ ಮೇಲೆಲ್ಲನ ಕೋರ್ಟಿಗೆ ಹಾಕ್ಬಿಟ್ರೆ ನಾವೆಲ್ಲ ಸೈನ್ ಹಾಕ್ಬಿಡ್ಬೇಕಾ? ಹಾಕೋದಿಲ್ಲ ಸರ್, ಯಾರಿಗೂ ಯಾರು ಹಾಕೋದಿಲ್ಲ. ತಗೊಳ್ಳಿ ಸರ್, ನಾವು ಸೈನ್ ಹಾಕಲ್ಲ.
ಎಲ್ಲ ಸೈನ್ ಹಾಕಿ, ಏನಾಗೋದಿಲ್ಲ.
ಇಲ್ಲ ಸರ್, ಹಾಕಲ್ಲ. ಏನಾಗೋದಿಲ್ಲ ಅಂತ ಹೆಂಗೆ ಹೇಳ್ತೀರಾ? ಹಾಂ, ಆಮೇಲೆ ನೀವು ಸೈನ್ ಹಾಕಿದ್ದೀರಾ ಅಂತ ತೋರಿಸ್ತೀರಾ. ನಾವು ಹಾಕೋದಿಲ್ಲ ಸರ್ ಸೈನ.
ಸರಿ, ಆಯ್ತು ಬಿಡಮ್ಮ. ಸೈನ್ ಹಾಕ್ಲಿಲ್ಲ ಅಂದ್ರೆ ಏನು ಪರವಾಗಿಲ್ಲ. ಇವಾಗ ಏನು ತೊಂದರೆ ಇಲ್ಲ. ನಿಮಗೆ ಇನ್ಫಾರ್ಮ್ ಮಾಡೋಗೋದಕ್ಕೆ ಬಂದಿದ್ದೀನಿ. ಈಗ ನಿಮ್ಮದು ಯಾವಾಗ ಕೋರ್ಟ್ ಇರುತ್ತೆ ಆವಾಗ ನಿಮಗೆ ಮೇಲ್ ಬರುತ್ತೆ, ಇಲ್ಲಾಂದ್ರೆ ಮೆಸೇಜ್ ಆದರೂ ಬರುತ್ತೆ, ಇಲ್ಲ ನಿಮ್ಗೆ ನೋಟಿಸ್ ಆದರೂ ಬರುತ್ತೆ, ನೋಟಿಸ್ ಬರುತ್ತೆ. ಮತ್ತು ಯಾವ ದಿನ ಡೇಟ್ ಕೋರ್ಟ್ ಇರುತ್ತೆ ಅಂತ ಹೇಳಿ ನಿಮಗೆ ಮೆಸೇಜು ಮತ್ತು ಎಲ್ಲ ಬರುತ್ತೆ. ಅದನ್ನು ತಿಳ್ಕೊಂಡು ನೀವು ಕೋರ್ಟಿಗೆ ಓಡಾಡಬೇಕಾಗುತ್ತೆ. ಎಷ್ಟು ದಿವಸ ಆಗುತ್ತೋ ಅಂತ ಗೊತ್ತಿಲ್ಲ. ನಾವು ನಿಮ್ಗೆ ಇನ್ಫಾರ್ಮ್ ಮಾಡಿ ಹೇಳೋಗೋಣ ಅಂತೇಳಿ ಬಂದಿದ್ದೀವಿ. ಅದು ಯಾವ ಡೇಟ್ ಇರುತ್ತೆ ಅವತ್ತು ಕೋರ್ಟಿಗೆ ಬನ್ನಿ. ಕೋರ್ಟಲ್ಲಿ ಏನು ಡಿಸಿಷನ್ ಆಗುತ್ತೆ ಅಂತ ಗೊತ್ತಿಲ್ಲ.
ಸರಿ ಆಯ್ತು ಹೇಳ್ರಿ ಸರ್, ಎಷ್ಟು ದಿನ ಆದರೂ ಪರವಾಗಿಲ್ಲ, ಬರ್ತೀವಿ. ಎಷ್ಟು ಇರಬೇಡ ಅವರಿಗೆ. ನಮ್ಮ ಕುರಿ ಮೇಲೂ ಹಾಕ್ಯವ್ರಲ್ಲ, ಓದು ಅಮ್ಮ. ಅದಕ್ಕೆ ಮತ್ತೆ ಯಾವುದೇ ಆಗಲಿ ಓದಿ ಸೈನ್ ಹಾಕ್ಬೇಕು ಅಂತ ಹೇಳೋದು. ಹಾಂ, ನೋಡಿ ಎಷ್ಟು ಮೋಸ ಮಾಡ್ತಾರೆ. ಯಾವುದು ಅಷ್ಟು ಸುಲಭ ಒಂದು ಸೈನ್ ಮಾಡೋದಕ್ಕಿಂತ ಮುಂಚೆ ಏನು ಏನು ಎತ್ತ ಅಂತೇಳಿ, ಅದ್ರಲ್ಲಿ ಏನೈತೆ ಅಂತೇಳಿ ತಿಳ್ಕೊಂಡು ಹಾಕಬೇಕು. ಸುಮ್ಮನೆ ಹಾಕ್ಬಾರ್ದು ಯಾವತ್ತೂ. ಏ, ನಮಗೂ ಓದಕ್ಕೆ ಬಂದ್ರಲ್ವೇ ನಮ್ಮ ಅದಕ್ಕೆ ಮತ್ತೆ ನಾನು ನಿನ್ ಕರೆದಿದ್ದು. ನಾನು ಅದಕ್ಕೆ ಮತ್ತೆ ಯಾಕೋ ಹಂಗೆ ಹಾಕಕ್ಕೆ ಹೋಗಲ್ಲ. ನೋಡಿ ಎಷ್ಟು ಇರ್ಬೇಡ ಅವಳು. ಹೊಲದ ಮೇಲೆ ಹಂಗಾರೆ ಕೋರ್ಟ್ಗೆ ಹಾಕ್ಯವಳೆ ನಮ್ಮ. ಹೊಲದ ಮೇಲೆ ಹಾಕಿದ್ರೆ ನಮ್ಗೇನು ಸಿಟ್ಟು ಬರ್ತಾ ಇರಲಿಲ್ಲ. ಅಲ್ಲ, ಕುರಿ ಮೇಲೆ ನಾವು ಸಂಪಾದನೆ ಮಾಡಿರೋಂಥ ಕುರಿ ಮೇಲೆ ಹಾಕೊಳ್ಳಲ್ಲ. ಕುರಿನೂ ಬರ್ಸೇವ್ರಿ ಎಷ್ಟು ಇದ್ದಾತು. ಬಂದಿದ್ದು ಬರ್ಲಿ ಅಂತ ನಮ್ಮ ಅಪ್ಪ ಏನೋ ಕುರಿ ಅಂತ ಬರ್ಸೇವ್ರಿ. ಅಲ್ಲ ನೋಡಿ ಎಷ್ಟು ಇರಬೇಡ ಅವ್ರಿಗೆ. ಹಾಂ, ಎಷ್ಟು ದಿಮಾಕಿರ್ಬೇಡ. ಓ, ಭಾಳ ಎದುರಿಸ್ತಾರೆ ಕಣ ಅಜ್ಜಿ ಎದ್ರಕೊಂಡ್ರೆ. ಮತ್ತೆ ಎದ್ರಕೊಂಡ್ರೆ ಎದುರಿಸ್ತಾರೆ. ಸುಮ್ಮನೆ ಸೈನ್ ಹಾಕ್ತಿಲ್ಲದೆ ಒಳ್ಳೇದು. ಅದಕ್ಕೆ ಹಾಕ್ಲಿಲ್ಲ ನಾವು. ಅದೇನು ಮಾಡ್ತೀರಾ ಅದೇನು ಮಾಡ್ತೀರಾ ತಗೊಂಬರೋಗ್ರಿ, ನಾವು ಹಾಕಲ್ಲ ಸೈನ್ ಅಂತ ಹೇಳಿದ್ದು. ಅಲ್ಲ ನೋಡಿ ಎಷ್ಟು ಇರಬೇಡ. ನಾವು ಹಾಕಿರೋಂಥ ಕುರಿ ಮೇಲೆ ನೋಡು. ಅದಕ್ಕೆ ಮತ್ತೆ ಓದಿಲ್ದರ್ತಾಗೆ ಓದಕ್ಕೆ ಬರಲ್ಲ ಅಂತೇಳಿ ಹೆಂಗೆ ಬೇಕಂತ ಸೈನ್ ಹಾಕಿಸ್ಕೊಂತಾರೆ. ಯಾವ ಓದಾರ್ತಾಗಲೇಳು ಯಾವುದಕ್ಕೆ ಆಗಲಿ ಇವಾಗ ಸೈನ ನೋಡಿ ಮಾಡಿ ಹಾಕಬೇಕು. ಸುಮ್ಮನೆ ಹಾಕಬಾರ್ದು. ಓದಿ ಅದ್ರಾಗ ಏನೈತೆ ವಿಷಯ ಎಲ್ಲ ತಿಳ್ಕೊಂಡು ಸೈನ್ ಹಾಕಬೇಕು. ಇವಾಗ ಒಂದು ಸೈನ್ ಹಾಕೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಸೈನ್ ಹಾಕ್ಬೇಕು ಯಾವುದಕ್ಕೆ ಆಗಲಿ. ಕೋರ್ಟ್ಗೆ ಹಾಕಿದ್ದಾರೆ, ಅದರಲ್ಲಿ ಕುರಿ ಮೇಲೂ ಹಾಕ್ಯವ್ರೆ. ಅದಕ್ಕೆ ಹಾಕ್ಲೇಳು ಅವರು ಅಂತೇಳಿ ನಾವು ಅದಕ್ಕೆ ಸೈನ್ ಹಾಕಲಿಲ್ಲ. ಅಲ್ಲ, ಕುರಿ ಮೇಲೆಲ್ಲ ಹಾಕ್ಯವ್ರಲ್ಲ ಅವರು. ನಾನು ಅದಕ್ಕೆ ಓದಿದೆ. ನಮ್ಮ ಅಮ್ಮಗೆ ಓದಕ್ಕೆ ಬರಲ್ಲ. ಮೊದಲು ಹೆಬ್ಬೆಟ್ಟಿಕ್ಕದು, ಇವಾಗ ಒಂದು ಸ್ವಲ್ಪ ಸೈನ್ ಮಾಡೋದು ಕಲ್ತೈತಿ. ಅದಕ್ಕೆ ನಾನು ಕರಿತಿ ಹೆಂಗೆ ಹೆಂಗನು. ಇನ್ನೂ ಸೈನ್ ಏನು ಮಾಡಲಿಲ್ಲ. ಅದಕ್ಕೆ ಅತ್ತ ಇವಾಗ ನೋಡ್ರಿ ಹೆಂಗೆ ಹೇಳಕ್ ಬಂದವ್ರು ಇವರು. ಓ, ಅದೆಷ್ಟು ದಿನ ಆಗುತ್ತಾ ಆಗ್ಲೇ ಅದೇನು ಮಾಡ್ತಾರೆ ಮಾಡಲಿ. ಇವರೇನು ಅವಾಗ ನಾವು ಒಮ್ಮೆ ತಗೊಂಬಕ್ ದುಡ್ಡು ಎಲ್ಲಿಂದ ಬಂತು ಎಲ್ಲ ಹಂಗೆ ಅಂತ ತಿಳ್ಕೊಂಡವ್ರು. ಅದ್ರ ಮುಖಾಂತರ ಆಗುತ್ತೆ ಅಂತ ಹೆಂಗಂದ್ರೂ ಆಗಲ್ಲ. ಎಷ್ಟೇ ಇದು ಮಾಡಿದ್ರು ಅದೇನಾಗುತ್ತೋ ಗೊತ್ತಿಲ್ಲ. ಒಟ್ಮೇಲೆ ಕೋರ್ಟಲ್ಲಿ ಡಿಸೈಡ್ ಆಗೋದು, ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಅದೆಷ್ಟು ದಿನ ಆಗುತ್ತೆ ಆಗಲ್ಲ. ನಾವು ಕೂತ್ಕೊಂಡು ಏನು ಬಗೆಹರಿಸ್ಕೊಳ್ಳೋ ಅಂಥದ್ದೇನಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಮೊಬೈಲನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.